ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿ ಹಾಗೂ ಸಮಸ್ತ ಮುಸ್ಲಿಂ ಬಾಂಧವರ ನೇತೃತ್ವದಲ್ಲಿ ಅರಸೀಕೆರೆ ನಗರದಲ್ಲಿಂದು ಬೃಹತ್ ಪ್ರತಿಭಟನಾ ರ್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. ಸಾವಿರಾರು ಜನ ಸಮೂಹ ಈ ಪ್ರತಿಭಟನೆಗೆ ನಗರದ ಸುನ್ನಿ ಜಮಿಯಾ ಮಸೀದಿಯಿಂದ ಮೆರವಣಿಗೆ ಆರಂಭಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದವರೆಗೆ ಆಗಮಿಸಿ ರಸ್ತೆ ತಡೆದು ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಹಿಂಪಡೆಯುವಂತೆ ಆಗ್ರಹಿಸಿದರು. ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನಾಕಾರರು ಘೋಷಣೆಗಳನ್ನು ಕೂಗಿದರು. ವಕ್ಫ್ ತಿದ್ದುಪಡಿ ಮಸೂದೆ ಭಾರತದ ಸಂವಿಧಾನದ ಮೇಲಿನ ದಾಳಿಯಾಗಿದೆ. ಇದರ ಹಿಂದೆ ಅಲ್ಪಸಂಖ್ಯಾತರನ್ನು ದಮನಿಸುವ, ಅವರ ಹಕ್ಕುಗಳನ್ನು ಕಿತ್ತುಕೊಳ್ಳುವುದು ಕೇಂದ್ರ ಸರ್ಕಾರದ ಹುನ್ನಾರವಾಗಿದೆ. ಭಾರತೀಯ ಸಮಾಜವನ್ನು ವಿಭಜಿಸುವ ಗುರಿ ಹೊಂದಿರುವ ಈ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಹಿಂಪಡೆಯಬೇಕೆಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. ಸಂವಿಧಾನದ ವಿರುದ್ಧವಾಗಿರುವ ಕಾಯ್ದೆಯನ್ನು ಬಲವಾಗಿ ಖಂಡಿಸುತ್ತೇವೆ.
ಸಿ ಎ ತಂದ್ರಿ, ಎನ್ ಎ ತಂದ್ರಿ ತಂದ್ರಿ ಏನಾಯ್ತು ನಿಮ್ದು? ವಾಪಸ್ ತಗೊಂಡ್ರಿ. ಅದೇ ರೀತಿ ಈ ವಕ್ಫ್ ಬೋರ್ಡಿನ ವಕ್ಫ್ ಬೋರ್ಡಿನ ಆಸ್ತಿ ನಮ್ಮ ಪೂರ್ವಜಕರು, ನಮ್ಮ ತಾತ ಅಜ್ಜ ಮುತ್ತಾತ ಕೊಟ್ಟಿರಂತ ಆಸ್ತಿ ಇದು. ಇದರಲ್ಲಿ ನಮ್ ನೀವು ಹಸ್ತಕ್ಷೇಪ ಮಾಡಕ್ಕೆ ಯಾವುದೇ ಅಡ್ಡಿ ಕಾನೂನಿಲ್ಲ ನಿಮ್ಗೆ ಹೇಳಲು ನಾನು ಬಯಸ್ತಾ ಇದ್ದೇನೆ. ಇವತ್ತು ಈ ದೇಶದ ಸಂವಿಧಾನಕ್ಕೆ ಏನಾರ ನೀವು ಕಿಂಚಿತ್ತು ಬೆಲೆ ಕೊಡ್ತೀರಂದ್ರೆ
ಸಾವಿರಾರು ಜನ ಈ ಸ್ವಾತಂತ್ರ್ಯಕ್ಕೋಸ್ಕರ ಪ್ರಾಣಾರ್ಪಣೆ ಮಾಡಿದಂತರು ಮಹಾತ್ಮ ಗಾಂಧಿಯವರ ಜೊತೆ ಇದ್ದಾರೆ. ಅದೇ ರೀತಿಯಲ್ಲಿ ನೀವೆಲ್ಲರೂ ಶಾಂತಿ ನಿಂತ್ಕೊಂಡು ನಿಮ್ಮ ಬೇಡಿಕೆಯನ್ನು ಕೇಳಿ, ನಿಮ್ಮ ಹೋರಾಟವನ್ನು ಮಾಡಿ, ನಿಮ್ಮ ನ್ಯಾಯವನ್ನು ಕೇಳಿ. ಅದಕ್ಕೆ ಸರ್ಕಾರ ಇದೆ, ಕಾನೂನು ಇದೆ, ಇಲಾಖೆ ಇದೆ, ಅದನ್ನ ನಿಮ್ ರಕ್ಷಣೆ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಈ ಕಾನೂನನ್ನ ರಕ್ಷಣೆ ಮಾಡ್ತೀರಿ, ತಲೆಬಾಗ್ತೀರಿ ಅಂತ ಹೇಳಿ ಈ ಒಂದು ವೇದಿಕೆಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ, ಮುಸಲ್ಮಾನ್ ಬಂಧುಗಳಿಗೆ, ಎಲ್ಲ ಮುಖಂಡರುಗಳಿಗೆ ನಾನು ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ಜೈ ಭೀಮ್, ಜೈ ಭೀಮ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಇರ್ತಕ್ಕಂಥ ಒಂದು ಕಾನೂನಿನ ವಿಫಲತೆಯನ್ನ ಖಂಡಿಸಿ ಇವತ್ತು ಅರಸೀಕೆರೆ ನಗರದಲ್ಲಿ ತಾವೆಲ್ಲರೂ ಇವತ್ತು ನಮ್ಮ ಆಸ್ತಿಯನ್ನ ರಕ್ಷಣೆ ಮಾಡಬೇಕು, ನಮ್ಮೆಲ್ಲರ ರಕ್ಷಣೆ ಆಗ್ಬೇಕು ಅಂತ ಒಂದು ನಿಟ್ಟಿನಲ್ಲಿ ಹೋರಾಟ ಮಾಡಿ ಇವತ್ತು ತಾವೆಲ್ಲರೂ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ. ಒಂದು ಸಂವಿಧಾನದ ರಕ್ಷಣೆಯಲ್ಲಿ ನಡೀತಾ ಇದೆ. ದಯಮಾಡಿ ಇವೆಲ್ಲ ಅರ್ಥ ಮಾಡ್ಕೋಬೇಕು. ಸಂವಿಧಾನ
ತಗೊಂಡ್ರೆ ನಾವು ಅವ್ರ ಜೊತೆ ಭಾಗಿಯಾಗಿ ದೇಶಕ್ಕೆ ಹೆಬ್ಬಾಗ್ಲಾಗಿ ನಾವು ನಿಲ್ತೀವಿ. ಅವ್ರು ಮಾಡ್ತಂತ ಕಾನೂನುಗಳು ಎಲ್ಲ ನಮ್ಮ ಎಲ್ಲ ನಮ್ಮ ಅಲ್ಪಸಂಖ್ಯಾತರ ವಿರೋಧಿ, ಶರೀಯತ್ತಿನ ವಿರೋಧಿ ಕಾನೂನುಗಳು ಅವ್ರು ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಮ ಶರೀಯತ್ ಯಾರು ನಿಮ್ಗೆ ಹೋಗಿ ಅರಸೀಕೆರೆ ಭಾರತ ದೇಶದ ಹೆಣ್ಮಕ್ಳು ನಿಮ್ಗೆ ಕೇಳಿದ್ದು? ಇದೆಲ್ಲ ಬೇಕು ಅಂತಾನೆ ಈ ದೇಶದಲ್ಲಿ ಪ್ರಚೋದನೆ ಆಗಿ ಕಾನೂನಾತ್ಮಕವಾಗಿ ಇವರು ದೌರ್ಜನ್ಯ ಮಾಡ್ತಾ ಇದ್ದಾರೆ ಅನ್ನ ನಾನು ಇವತ್ತು ಹೇಳೋದು ಬಯಸ್ತೀನಿ.
ಏ ಏ ಏ ಜರ ಕಡುಮ ಕಡ್ಬಿಡವ.
ಇದೇ ರೀತಿ ಸಿ ಎ ತಂದ್ವಿ, ಎನ್ ಎ ತಂದ್ವಿ, ಏನಾಯ್ತು ನಿಮ್ದು? ವಾಪಸ್ ತಗೊಂಡ್ರಿ. ಅದೇ ರೀತಿ ಈ ವಕ್ಫ್ ಬೋರ್ಡಿನ ವಕ್ಫ್ ಬೋರ್ಡಿನ ಆಸ್ತಿ ನಮ್ಮ ಪೂರ್ವಜರು, ನಮ್ಮ ತಾತ, ಅಜ್ಜ, ಮುತ್ತಾತ ಕೊಟ್ಟಿರುವಂತಹ ಆಸ್ತಿ ಇದು. ಇದರಲ್ಲಿ ನಮ್ಗೆ.